ಬಹಳ ಒಂದು ಒಳ್ಳೆಯ ಎಕ್ಸಿಬಿಷನ್ ಅನ್ನ ಮಾಡಿದ್ದಾರೆ. ಬಹುಶಃ ಇಡೀ ದೇಶದಿಂದ, ನಮ್ಮ ದೇಶದಿಂದ, ಎಲ್ಲ ಕಡೆಯಿಂದ ಹ್ಯಾಂಡಿಕ್ರಾಫ್ಟ್ಸು, ಕೈಯಲ್ಲಿ ಮಾಡುವಂಥ ಬೇರೆ ಬೇರೆ, ಅಂದರೆ ಸುಮಾರು ಐಟಮ್ಸನ್ನು ಒಂದು ಎಕ್ಸಿಬಿಟ್ ಮಾಡುವಂಥದ್ದು. ನಮ್ಮ ಏನು ಇಂಡಿಯನ್ ಆರ್ಟಿಸಿಯನ್ಸ್ ಕರ್ಕೊಂಡು ಬಂದು ಮಾಡುವಂಥ ನಮ್ಮ ನಟರಾಜ್ ಅಂಡ್ ರಫೀಕು, ಡೆಕ್ಕನ್ ಪ್ರಜಾವಾಣಿ ಇವರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಬಹುಶಃ ನಾವು ಇದಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಡಬೇಕು. ಸಾಮಾನ್ಯ ಜನ ಇದಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಡಬೇಕು, ಬರಬೇಕು, ನೋಡಬೇಕು, ಇದನ್ನ ತಗೋಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡುವಂತ, ಅಂದ್ರೆ ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತ ಒಂದು ಕೆಲಸ ಆಗ್ಬೇಕು. ಈಗೆಲ್ಲ ವೆಸ್ಟರ್ನೈಸ್ ಆಗ್ಬಿಟ್ಟಿದೆ. ನಾವು ಹಾಕೊಳ್ಳೋ ಬಟ್ಟೆಯಿಂದ ಹಿಡಿದು ಎಲ್ಲಾನು ವೆಸ್ಟರ್ನೈಸೇ ಆಗೋಗಿದೆ. ಸೊ ಅಟ್ಲೀಸ್ಟ್ ನಮ್ಮ ನಮ್ಮ ದೇಶದ ಆ ಒಂದು ಸಂಸ್ಕೃತಿಯನ್ನ ಉಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ನನ್ನ ಸಂಪೂರ್ಣ ಸಪೋರ್ಟ್ ಅವರಿಗೆ ಇದೆ. ಮೆಟ್ರೋ ಇದೆ, ಜನ ಬೇರೆ ಬೇರೆ ಕಡೆಯಿಂದ ಬರ್ಬೋದು. ಮೆಟ್ರೋ ಅಲ್ಲಿ ಬಂದು ಇಳಿದ್ರೆ ಜಸ್ಟ್ ಒಂದು ವಾಕಿಂಗ್ ಡಿಸ್ಟೆನ್ಸ್, ಕಾಲ್ನಡಿಗೆಯಲ್ಲೇ ಬಂದು ಸೇರ್ಕೋಬಹುದು, ಮೆಟ್ರೋ ಅಲ್ಲೇ ವಾಪಸ್ ಹೋಗ್ಬೋದು. ಕಾರು, ಟೂ ವೀಲರ್ ತರೋದು, ಪಾರ್ಕಿಂಗ್ ಅಂತ ಹುಡ್ಕಾಡೋದೇ ಬೇಕಾಗಿಲ್ಲ. ಮಕ್ಕಳು, ಫ್ಯಾಮಿಲಿ ಎಲ್ಲ ಬಂದು ನೋಡಿ ಪರ್ಚೇಸ್ ಮಾಡ್ಕೊಂಡು ಆರಾಮ್ಸೆ ವಾಪಸ್ ಹೋಗ್ಬೋದು. ಅಷ್ಟು ಅನುಕೂಲ ಇದೆ ಇದು. ಇದನ್ನ ಉಪಯೋಗಿಸ್ಕೋಬೇಕು ಎಲ್ರು. ಇದ್ರ ಮುಖಾಂತರ ನಾವು ನಮ್ಮ ಸಂಸ್ಕೃತಿಗೆ ಒಂದು ಬೆಂಬಲ ಕೊಟ್ಟಾಗ ಆಗುತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.